ಕುಮಟಾ ತಾಲೂಕಿನ ಮಿರ್ಜಾನ್ ಖಂಡಗಾರದ ತೋಟದ ಬಾವಿಯೊಂದರಲ್ಲಿ ಆಕಸ್ಮಿಕವಾಗಿ ಬಿದ್ದ ಎರಡು ಕಾಳಿಂಗ ಸರ್ಪಗಳ ರಕ್ಷಣೆ ಕಾರ್ಯಾಚರಣೆಯನ್ನ ಉರಗ ತಜ್ಞ ಪವನ್ ನಾಯ್ಕ್ ಅವರು ಯಶಸ್ವಿಗೊಳಿಸುವ ಮೂಲಕ ಸ್ಥಳೀಯರ ಆತಂಕವನ್ನ ದೂರ ಮಾಡಿದರು. ಹೌದು, ಸರ್ಪಗಳಲ್ಲಿ ಕಾಳಿಂಗ ಎಂದರೆ ಭಾರೀ ವಿಷಕಾರಿ ಮತ್ತು ತೀವ್ರ ಆಕ್ರಮಣಕಾರಿಯಾಗಿದೆ. ಸಣ್ಣ ಪುಟ್ಟ ಹಾವುಗಳನ್ನು ನೋಡಿದರೆ ಭಯಪಡುವ ಜನರಿಗೆ ಕಾಳಿಂಗ ಸರ್ಪ ಎಂದರೆ ನಡುಕ ಶುರುವಾಗುವುದಂತೂ ಸತ್ಯ. ಅದರಂತೆ ಕುಮಟಾ ತಾಲೂಕಿನ ಮಿರ್ಜಾನ್ನ ಕಂಡ್ಗಾರ್ನ ನಿವಾಸಿ ವಿನಾಯಕ್ ಪಟ್ಕರ್ ಅವರ ಮನೆಯ ಸಮೀಪದಲ್ಲಿರುವ ಬಾವಿಗೆ ಎರಡು ಕಾಳಿಂಗ ಸರ್ಪಗಳು ಬಿದ್ದಿವೆ. ಇದನ್ನು ನೋಡಿ ಗಾಬರಿಗೊಂಡ ಮನೆಯವರು ತಕ್ಷಣ ಉರಗ ತಜ್ಞ ಪವನ್ ನಾಯ್ಕ್ ಅವರಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಧಾವಿಸಿದ ಪವನ್ ನಾಯ್ಕರು ಕಾಳಿಂಗವನ್ನ ಸೆರೆ ಹಿಡಿಯುವ ಕಾರ್ಯಾಚರಣೆಗೆ ಮುಂದಾಗಿದ್ದಾರೆ. ಆಳವಾದ ಬಾವಿಯಲ್ಲಿ ಬಂಡೆಕಲ್ಲುಗಳಿರುವುದರಿಂದ ಅವುಗಳ ಸೆರೆ ಹಿಡಿಯುವ ಕಾರ್ಯಾಚರಣೆ ಸಾಕಷ್ಟು ಜಟಿಲತೆಯಿಂದ ಕೂಡಿತ್ತು. ಹಾಗಾಗಿ ಅನಿವಾರ್ಯವಾಗಿ ಬಾವಿಯಲ್ಲಿ ಹಿಡಿದು ಕಾರ್ಯಾಚರಣೆ ಪ್ರಾರಂಭಿಸಿದ ಪವನ್ ಅವರು ಬಂಡೆಕಲ್ಲನ್ನ ಸರಿಸಿ ಕೆಲವೇ ನಿಮಿಷದಲ್ಲಿ ಒಂದು ಕಾಳಿಂಗ ಸರ್ಪವನ್ನು ಬಾವಿಯಲ್ಲಿಯೇ ಚೀಲಕ್ಕೆ ಸೇರಿಸಲು ಸಫಲರಾದರು. ಆದರೆ ಇನ್ನೊಂದು ಕಾಳಿಂಗ ಮಾತ್ರ ಚೀಲಕ್ಕೆ ಬಾರದೆ, ಚೂಳಿಗೂ ಬಾರದೆ ಪ್ರತಿರೋಧ ತೋರುತ್ತಿತ್ತು. ಹೀಗಾಗಿ ನಾಯಿ ಮತ್ತು ಬೆಕ್ಕುಗಳನ್ನು ಹಿಡಿಯಲು ಬಳಸುವ ಬಲೆಯ ಜಾಳಿಗೆ ಬಳಸಿ ಸುಮಾರು 2.5 ತಾಸುಗಳ ಸತತ ಕಾರ್ಯಾಚರಣೆ ನಡೆಸಿ ಕಾಳಿಂಗವನ್ನ ಸುರಕ್ಷಿತವಾಗಿ ಸೆರೆ ಹಿಡಿದು ಅರಣ್ಯ ಇಲಾಖೆಗೆ ಹಸ್ತಾಂತರಿಸುವ ಮೂಲಕ ಸ್ಥಳೀಯರ ಆತಂಕವನ್ನ ದೂರ ಮಾಡಿದರು. ಅಲ್ಲದೆ ಈ ಕಾರ್ಯಾಚರಣೆ ಬಗ್ಗೆ ಸ್ಥಳೀಯರೊಂದಿಗೆ ಮಾಹಿತಿ ಹಂಚಿಕೊಂಡ ಪವನ್ ನಾಯ್ಕರು, ಹಾವುಗಳನ್ನು ಯಾವಾಗಲೂ ಹೊಡೆಯಬೇಡಿ, ಅವುಗಳ ರಕ್ಷಣೆ ಕೂಡ ನಮ್ಮ ಹೊಣೆ ಎಂಬ ಸಂದೇಶವನ್ನ ಸಾರಿದರು. ಈ ಕಾರ್ಯಾಚರಣೆಯ ಸಂಪೂರ್ಣ ವಿಡಿಯೋ ಚಿತ್ರಣವನ್ನ ಛಾಯಾಗ್ರಾಹಕ ಗೋಪಿ ಜಾಲಿಯವರು ತಮ್ಮ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯುವ ಮೂಲಕ ಗಮನ ಸೆಳೆದಿದ್ದಾರೆ.
ಅದೇ ಹೋಗ್ತಾ ಇರ್ತದೆ, ಸಾಮಾನ್ಯ ಹೋಗ್ತದೆ.
ಹಾ, ಎತ್ತಿ ಎತ್ತಿ ಎತ್ತಿ, ಹಾ ಎತ್ತಿ ಎತ್ತಿ, ಸಾಕು ಸಾಕು, ಮತ್ತೊಂಚೂರು ಮತ್ತೊಂಚೂರು ಮತ್ತೊಂಚೂರು. ಇಲ್ಲ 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 ಇಲ್ಲ.
ಇಲ್ಲ ಇಲ್ಲ, ಕೆಳಗೋಗ್ಲಿ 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 ಕೆಳಗೋಗ್ಲಿ.
ಇದು
ಪೈಪ್ ಕೊಡು, ಪೈಪ್ ಕೊಡು.
ಅದೇ ಅದೇ ಆಚೆಗೆ ಹೋತೆ.
ಅದು ಚೂಳಿ ಹತ್ತು ಒಂದಾಗ್ಲಿ.
ಕಪ್ಪದಕ್ಕಿಂತ ಚಂದ ಅದೇ.
ಅಗ್ರೆಸಿವ್.
ಅಗ್ರೆಸಿವ್ ಅದಲ್ಲ.
ಹ್ಮ್.
ಈ ಕಡೆ ಒಂದು, ಈ ಕಡೆ ಒಂದು, ಈ ಕಡೆ ಒಂದು, ಮೂರು ಕಡೆ.
ಇವತ್ತು ಹೋಯ್ತದೆ ಕಂಡು.
ಹಾಕಿ ನೋಡುವ. ಹಾ ಹಾ ಹಾ, ಎತ್ತಿ.
ಏ ಮ್ಯಾಲ್ ಬರುದು.
ಹಾ ಇಲ್ಲೇ. ಹಾ ಹಾ, ಬಾರೀಕ್ ಬಳ್ಳಿ ಎತ್ತಬೇಕು. ಬರೀ ನನ್ನ ಹತ್ರ ತಗೋಬೇಡ್ರಿ. ಹಾ, ಬಾರೀಕ್ ಬಳ್ಳಿ, ಬಾರೀಕ್ ಬಳ್ಳಿ.
ಬರಕ್.
ಹಾ, ಹೇಳಿ ಬಿಡು ಪಕ್ಕೆ. ತಿರ್ಗಾಕ್ತಾ.
ಎಷ್ಟು ಕಂಟಕ ಅದು?
ಕಂಠ ಎಲ್ಲ ಇರುದಿಲ್ಲ.
ಕಾಳಿಂಗಗೆಲ್ಲ ಕಂಠ ಇರುವುದಿಲ್ಲ. ಎಷ್ಟು ಕಂಠ ಇದ್ರು ಒಂದೇ ಹಾವು ಅಂದ್ಮೇಲೆ ಹಾವೇ. ಯಾವ ಜಾತಿ ಅಂತ ಹೇಳಿ ಕೇಳಿ.
ಇಲ್ಲ, ಬರುದಿಲ್ಲ, ಬರುದಿಲ್ಲ, ತೊಂದ್ರೆ.
ಕಾಳಿಂಗದಲ್ಲಿ ಒಂದೇ ಜಾತಿ, ಅದರಲ್ಲಿ ಮತ್ತೆ ಕಂಠ ಗಿಂಟ ಅದೆಲ್ಲ ಸುಮ್ಮನೆ ಅದು. ಅದಕ್ಕೆ ಜಾಗ ಕಮ್ಮಿ ಆಗೋದು ಒಂದು ಅತಿಕ್ರಮಣ. ಮತ್ತೊಂದೇನಂತಂದ್ರೆ, ಈ ಬ್ಯಾಸ್ಗಿನಲ್ಲಿ ನಮ್ಮ ಮಳೆಗಾಲದಲ್ಲಿ ಎಲ್ಲರ ಮನೆ ಬಾವಿಲೂ ನೀರು ಸಿಗ್ತದೆ. ಬ್ಯಾಸಿಗೆ ಆದಂತ ಎಂತ ಮಾಡ್ತಾರೆ ನಾವು ಪಕ್ಕದ ಮನೆ ಬಾವಿಗೆ ಹೋಗ್ತಾರೆ. ಹಾಗೆಯೇ ಕಾಡಿನಲ್ಲಿ ಅದಕ್ಕೆ ನೀರಿನ ಸಮಸ್ಯೆ ಆದವಾಗ ಸ್ವಲ್ಪ ಜಾಸ್ತಿ ದೊಡ್ಡ ಏರಿಯಾ ಕವರ್ ಮಾಡ್ತದೆ ನೀರು ಮತ್ತೆ ಆಹಾರ ಹುಡುಕಕ್ಕೆ, ಒಂದು ರೀಸನ್. ಮತ್ತೊಂದು ಏನಂತಂದ್ರೆ ಮೊಟ್ಟೆ ಇಡೋ ಸೀಸನ್ ಇದೆ ಕಾಳಿಂಗ ಸರ್ಪ. ಮೊಟ್ಟೆ ಇಡೋ ಸೀಸನ್ ಅಲ್ಲಿ ಏನಾಗ್ತದೆ ಅಂತಂದ್ರೆ, ಅದೇ ಒಂದು ಹೆಣ್ಣು ಹಾವು ಇದ್ರೆ ಅದ್ರ ಹಿಂದೆ ಎರಡು ಮೂರು ಗಂಡು ಹಾವು ಬರೋ ಚಾನ್ಸ್ ಇರ್ತದೆ. ಅದ್ರ ಸಲುವಾಗಿ ಒಂದ್ರ ಹಿಂದೆ ಒಂದು ಬಂದು ಬಿದ್ದದ್ದು. ಈಗ ನಾನು ಫಸ್ಟ್ ಹಿಡಿದದ್ದು ಹೆಣ್ಣು ಕಾಳಿಂಗ ಫಸ್ಟ್, ಸಣ್ಣದು. ಇದು ದೊಡ್ಡದು, ಇದು ಗಂಡು ಕಾಳಿಂಗ ಸರ್ಪ. ಅಂದ್ರೆ ಒಂದೇ ಮನೆಯಲ್ಲಿ ಮೂರು ಹಾವು, ನಾಲ್ಕು ಹಾವು, ಕೆಲವೊಂದು ಕಡೆ ಐದಾರು ಹಾವು ಒಂದು ಓಡಾಟ ಇದ್ದದ್ದೆಲ್ಲ ನಮ್ಗೆ ಫೋನ್ ಬಂದದ್ದು ಅದೇ. ಹಿಂಗಾಗಿ ಇದು ನ್ಯಾಚುರಲ್ ಆಗದ್ದು. ಮತ್ತೆ ಈ ಟೈಮ್ ಅಷ್ಟೇ, ಮಳೆಗಾಲದ ನಂತರ ನಿಮಗೆ ಕಾಳಿಂಗ ಸರ್ಪ ಎಲ್ಲ ಕಾಣುವುದಿಲ್ಲ, ಅದು ಅದರ ಜಾಗಕ್ಕೆ ಹೋಗ್ತದೆ. ಹಿಂಗಾಗಿ ಈ ಬ್ಯಾಸ್ಗಿ ಟೈಮ್ನಲ್ಲಿ ಏನ್ ಕಾಳಿಂಗ ಸರ್ಪ ಓಡಾಡ್ತದಲ್ಲ, ಆ ಟೈಮ್ನಲ್ಲಿ ನಾವೇ ಸ್ವಲ್ಪ ಸುಧಾರಿಸ್ಕೊಂಡು ಅದ್ರ ಜೊತೆ ಹೊಂದ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಈ ಕಾಳಿಂಗ ಸರ್ಪ ಇರುವುದ್ರಿಂದ ನಮಗ್ ಕಚ್ತದ ಅನ್ನೋದು ಒಂದೇ ನಮ್ಮ ತಲೆಯಲ್ಲಿ ಬರ್ತದೆ. ಅದು ಇಲ್ಲ ಅಂತಂದ್ರೆ ಎಷ್ಟು ಹಾವು ನಮಗ್ ಕಚ್ತಿತ್ತು ಅನ್ನೋದು ಯಾರು ಯೋಚನೆ ಮಾಡೋದಿಲ್ಲ. ಯಾಕಂದ್ರೆ ಕಾಳಿಂಗ ಸರ್ಪದ ಆಹಾರನೇ ಬೇರೆ ಹಾವು, ಬೇರೆ ಹಾವನ್ನು ಹಿಡ್ಕೊಂಡು ತಿನ್ನಕ್ಕೆ ಬರ್ತದೆ. ನಾಗರ ಒಂದು ಸಂಖ್ಯೆ ಜಾಸ್ತಿ ಇತ್ತು ಅಂದ್ರೆ ಕೇರೆ ಹಾವು ತಿಂತದೆ. ಇನ್ನು ಹಪ್ಪರೆ, ನೀವು ತರ್ಕ ಬರ್ಗಕ್ಕೆ ಹೋದಾಗೆಲ್ಲ ಹಪ್ಪರೆ ಸಿಗ್ತದೆ, ಹಪ್ಪರೆ ತಿಂತದೆ, ಕೊಳಕು ಮಳ್ಳ ಸಿಗ್ತದೆ, ಎಲ್ಲ ಹಾವು ಹಿಡ್ಕೊ ತಿಂತದೆ. ಅದಕ್ಕೆ ಇವ್ರಿಗೆ ಕಿಂಗ್ ಕೋಬ್ರಾ ಅಂತ, ಹಾವುಗಳ ರಾಜ ಅಂತೇಳಿ ಹೇಳ್ತಾರೆ. ಹಿಂಗಾಗಿ ಇದು ಇರುವುದರಿಂದ ನಮ್ಮ ಪರಿಸರದಲ್ಲಿರುವಂಥದ್ದು ಒಂದಿಷ್ಟು ಹಾವುಗಳ ಸಂಖ್ಯೆ ಕಡಿಮೆನೇ ಆಗ್ತದೆ ಈ ಕಾಳಿಂಗ ಸರ್ಪ ತಿಂದು. ಹಾ, ಆದ್ರೆ ಇದು ಬಂದವಾಗ ಸ್ವಲ್ಪ ನಾವು ಹುಷಾರಾಗಿದ್ರೆ ಆಯ್ತು ಅಷ್ಟೇ. ಹೊಡೆದಾಕೋದು ಗಿಡ್ದಾಕೋದು ಇದೆಲ್ಲ ಮಾಡುತ್ತಿಲ್ಲ, ಆಯ್ತು ಅಷ್ಟೇ. ಮತ್ತೆಂಥವ್ರು ಇದ್ರೆ ಡೌಟ್ ಇದ್ರೆ ಕೇಳಿ. <laughs> ಮತ್ತೆ ಕಾಳಿಂಗ ಸರ್ಪಗೆ ಕಂಠ ಅದೆಲ್ಲ ಸುಮ್ಮನೆ, ಎಲ್ಲ ಹಾವು ಒಂದೇ. ನಾಗರಾವ್ ಅಂದ್ಮೇಲೆ ನಾಗರಾವು, ಅದಕ್ಕೆ ಎರಡು ಕಂಠ ಇರಲಿ ಮೂರು ಕಂಠ ಇರಲಿ, ನಾಗರಾವ್ ಜಾತಿ ಒಂದೇ. ಅದಕ್ಕೆ ಕಚ್ಚಿ ಎಷ್ಟು ವಿಷ ಬಿಡ್ತದೆ ಅದ್ರ ಮೇಲೆ ಡಿಪೆಂಡ್. ವ್ಯಕ್ತಿ ಎಷ್ಟು ಎಷ್ಟು ಹೊತ್ತಿಗೆ ಸಾಯ್ತಾ ಅಥವಾ ಎಷ್ಟು ಅವನು ಡೇಂಜರ್ ಸಿಚುವೇಶನ್ ಅಲ್ಲ ಅವನೇ ಅನ್ನೋದು, ಅದು ಎಷ್ಟು ವಿಷ ಬಿಡ್ತದೆ ಅನ್ನೋದ್ರ ಮೇಲೆ ಡಿಪೆಂಡ್. ಕಂಠದ ಮೇಲೆ ಸಂಬಂಧ ಇಲ್ಲ. ಈಗ ಒಂದೇ ಕಂಠ ಇರ್ತದೆ, ಒಂದೇ ತಾಸಿನಲ್ಲಿ ಸತ್ತೋತ ಅಂತರು, ಆ ಕಚ್ಚಿರ್ತದೆ, ವಿಷನೇ ಬಿಡುದಿಲ್ಲ, ಅವಾಗ ಸಾಯುವುದಿಲ್ಲ. ಒಂದಕ್ಕೆ 10 ಗಂಟೆ ಇರ್ತದೆ, 10 ತಾಸಿನಲ್ಲಿ ಸಾಯುವುದಲ್ಲ. ಹಾವು ಕಚ್ಚಿದ್ರೆ, ಕಚ್ಚಿದಾಗ ಸರಿ ವಿಷ ಬಿಟ್ಟಿರ್ತದೆ, ಅವಾಗ ಅವ ಅರ್ಧ ತಾಸಿನಲ್ಲೇ ಸತ್ತೋಗ್ತ. ಹಿಂಗೆ ಕಂಠಕ್ಕೆ ಹಾವಿಗೆ ಸಂಬಂಧ ಇಲ್ಲ.
Canara Plus News, Kumta.